ಯಾ ದೇವಿ ಸರ್ವಭೂತೇಷು ಲಜ್ಜಾರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಈ ಶ್ಲೋಕವನ್ನು ಈ ದಿನ 12 ಬಾರಿ ಹೇಳಿಕೊಂಡು ದೇವಿಗೆ ನಮಸ್ಕಾರ ಮಾಡಬೇಕು. ನವರಾತ್ರಿಯ 4ನೇ ದಿನ ಈ ದಿನ ನಾವು ದೇವಿ ಕೂಷ್ಮಾಂಡಳನ್ನು ಪೂಜೆ ಮಾಡ್ತೇವೆ. ಕೂಷ್ಮಾಂಡ ದೇವಿಗೆ ಬೂದುಗುಂಬಳಕಾಯಿ ತುಂಬ ಪ್ರಿಯ. ಸಂಸ್ಕೃತದಲ್ಲಿ ಕೂಷ್ಮಾಂಡ ಅಂದರೆ ಬೂದುಗುಂಬಳಕಾಯಿ. ತಾಯಿ ಈ ದಿನ ಅಷ್ಟಭುಜ ಮತ್ತು ಈಕೆಯ ಕೈಯಲ್ಲಿ ಕಮಂಡಲ, ಧನುಷ್ಯ, ಬಾಣ, ಕಮಲ, ಅಮೃತ ತುಂಬಿದ ಕಲಶ, ಚಕ್ರ ಹಾಗೂ ಗದೆ, ಸಿಂಹವಾಹನಾಳಾಗಿ ಬರ್ತಾಳೆ ಅಂತ ಹೇಳ್ತಾರೆ. ಸೂರ್ಯನ ಲೋಕದಲ್ಲಿ ಕೂಡ ನಿವಾಸ ಮಾಡುವ ಶಕ್ತಿ ಈಕೆಗಿದೆ ಅಂತ ಹೇಳ್ತಾರೆ. ನಾನು ಕಳಸದ ನೀರನ್ನು ವಿಸರ್ಜನೆ ಮಾಡಿಕೊಂಡು ಮತ್ತು ಮಡಿ ನೀರನ್ನು ಕಳಸಕ್ಕೆ ತುಂಬಿಕೊಂಡು, ಗಂಗೆ ಕಳಸಕ್ಕೂ ಮಡಿ ನೀರನ್ನು ತುಂಬಿಕೊಂಡು ಪೂಜೆಯನ್ನು ಪ್ರಾರಂಭ ಮಾಡಿದೆ. ದೇವಿಗೆ ಈ ದಿನ ನಾವು ಕೂಷ್ಮಾಂಡ ಅರ್ಪಿಸ್ತೀವಲ್ಲ, ಅಂದರೆ ಬೂದುಗುಂಬಳಕಾಯನ್ನು ಅರ್ಪಿಸ್ತೀವಲ್ಲ, ಅದನ್ನು ಹಾಗೆ ಇಟ್ಕೊಂಡು ನಾವು ಆಯುಧ ಪೂಜೆ ಮಾಡ್ತೀವಲ್ಲ, ಆ ದಿನ ನಮ್ಮ ವಾಹನಗಳು ಅನ್ನ ಪೂಜೆ ಮಾಡುವಾಗ ನಾವು ಈ ಬೂದುಗುಂಬಳಕಾಯನ್ನು ನಾವು ಈ ಬೂದುಗುಂಬಳಕಾಯಿಯನ್ನು ನಾವು ವಾಹನದ ಸುತ್ತ 3 ಸುತ್ತು ಬಂದುಬಿಟ್ಟು ವಾಹನದ ಮುಂದೆ ಅಂದರೆ ನಮ್ಮ ಆಯುಧಗಳು, ನಮ್ಮ ಜೀವನಕ್ಕೆ ಸಂಬಂಧಪಟ್ಟಂಥ ವಸ್ತುಗಳಿಗೆ ನಾವು ಆ ದಿನ ಇದನ್ನು ವಾಹನಗಳ ಮುಂದೆ ಇದನ್ನು ಹೊಡಿತೀವಲ್ಲ, ಸೊ ಇದೇ ಬೂದುಗುಂಬಳಕಾಯಿನ ನಾವು ಅವತ್ತು ಉಪಯೋಗಿಸಿದ್ರೆ ತುಂಬ ಒಳ್ಳೆಯದು. ಅಥವಾ ಇದನ್ನು ಈ ಬೂದುಗುಂಬಳಕಾಯಿನ ನಾವು ಅಡುಗೆಗೆ ಬೇಕಂದ್ರೂ ಉಪಯೋಗಿಸ್ಕೊಂಡು ನಂತರ ಆಯುಧ ಪೂಜೆ ದಿನ ಇನ್ನೊಂದು ಬೂದುಗುಂಬಳಕಾಯಿ ತಂದುಬಿಟ್ಟು ಕೂಡ ನಾವು ಅರ್ಪಿಸ್ಬೋದು. ಅದು ಅವರವರ ಇಚ್ಛೆ. ನಂತರ ಇವತ್ತು ನೈವೇದ್ಯ ಇಟ್ಬಿಟ್ಟು ಹಣ್ಣು ಮತ್ತು ತೆಂಗಿನಕಾಯಿಯನ್ನು ಅರ್ಪಿಸ್ತಾ ಇದ್ದೀನಿ. ನೈವೇದ್ಯ ಫಸ್ಟ್ ಅರ್ಪಿಸಿ ನಂತರ ಬೂದುಗುಂಬಳಕಾಯಿನ ಅರ್ಪಿಸಿಬಿಟ್ಟು ನಂತರ ಹಣ್ಣು ಮತ್ತು ಕಾಯಿಯನ್ನು ಅರ್ಪಣೆ ಮಾಡ್ತಾಯಿದ್ದೀನಿ ಕೂಷ್ಮಾಂಡ ದೇವಿಗೆ.
ನಂತರ ಮಂಗಳಾರತಿ ಮಾಡ್ಕೊಳ್ತಾ ಇದ್ದೀನಿ. ದೇವಿ ಕೂಷ್ಮಾಂಡ ಎಲ್ಲರಿಗೂ ಆರೋಗ್ಯ, ನೆಮ್ಮದಿ, ಶಾಂತಿಯನ್ನು ಕೊಟ್ಟು ಹರಸಲಿ ಅಂತ ಬೇಡ್ಕೊಳ್ತಾ ನನ್ನ ಇವತ್ತಿನ ಸರಳ ಕೂಷ್ಮಾಂಡ ದೇವಿಯ ಪೂಜೆಯನ್ನು ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ನಾಳೆ ಸಿಗ್ತೀನಿ. Thank you, thank you for watching.